ಮತಾಂತರ ಎಂಬುವ ಬಲೆಗೆ ಸಿಕ್ಕಾಕೊಂಡು ಹೇಗೆ ಒಬ್ಬ ವ್ಯಕ್ತಿ ಒಂದು ಟೆರರಿಸ್ಟ್ ಮೈಂಡ್ ಸೆಟ್ ಇಲ್ಲದ್ರೊಂದು ಆ ಥರ ಒಂದು ಮನೋಭಾವಕ್ಕೆ ತಲುಪುತ್ತಾರೆ. ಹೆತ್ತ ತಂದೆ ತಾಯಿ ಬೇಡ, ಸಮಾಜ ಬೇಡ, ಧರ್ಮ ಬೇಡ, ರಾಷ್ಟ್ರ ಬೇಡ, ನಮ್ಮ ಸಂಸ್ಕೃತಿ ಬೇಡ, ಏನೂ ಬೇಡ ಅಂತಿರುವ ಒಂದು ಪರಿಸ್ಥಿತಿಗೆ ಮುಟ್ಟಿ ಇದನ್ನೆಲ್ಲ ಒಂದು ಮತಕ್ಕೋಸ್ಕರ, ಆ ಮತದಲ್ಲಿರುವಂತಹ ಒಂದು ದೇವತೆ, ಆ ದೇವತೆಗೋಸ್ಕರ ಒಬ್ಬನೇ ಒಬ್ಬ ಇರುವುದಂತೆ, ಆ ಒಬ್ಬನೇ ಒಬ್ಬ ದೇವತೆಗೋಸ್ಕರ ಇದನ್ನೆಲ್ಲ ನಾಶ ಮಾಡಲಿಕ್ಕೆ ಒಬ್ಬ ವ್ಯಕ್ತಿಯ ಮನೋಭಾವ ಅಷ್ಟು ನೀಚವಾಗಿ ಹೇಗೆ ಬದಲಾಗುತ್ತೆ ಅಂತಿರುವುದಕ್ಕೆ ಉತ್ತರ ಇಲ್ಲಿ ಇವತ್ತು ಬಿಡುಗಡೆ ಆಗಲಿಕ್ಕಿರುವಂತಹ ಗ್ರಂಥಗಳಿಂದ ನಿಮಗೆ ಅರ್ಥವ.